ಹೆಲೋ ನನ್ನ ಸ್ನೇಹಿತರೆ, ಹೇಗಿದ್ದೀರಾ ನೀವೆಲ್ಲರೂ? ಇವತ್ತು ಬೆಳಿಗ್ಗೆನೆ ನಮ್ಮ ಹಸ್ಬೆಂಡ್ ಮೀನು ತಂದಿದ್ದರು. ಮುರು ಮೀನು ಮತ್ತು ಮದಿಮಲ್ ಮೀನು ಮತ್ತು ಬೂತಾಯಿ ಮೀನಿನ ಮೊಟ್ಟೆಯನ್ನು ತಂದಿದ್ದರು. ಇಲ್ಲಿ ನಾನು ಬೂತಾಯಿ ಮೀನಿನ ಮೊಟ್ಟೆಯಿಂದ ಒಂದು ಅದ್ಭುತವಾದ ರೆಸಿಪಿ ಮಾಡೋಣ ಅಂತ ಹೊರಟಿದ್ದೇನೆ. ಸೊ ಬನ್ನಿ, ಯಾವ ರೀತಿ ಮಾಡೋಣ ಅಂತ. ಮೊದಲಿಗೆ ಒಂದು ಕಡಾಯನ್ನು ತೆಗೆದುಕೊಳ್ಳಬೇಕು. ಇದಕ್ಕೆ ಸ್ವಲ್ಪ 2 ಚಮಚದಷ್ಟು ಎಣ್ಣೆಯನ್ನು ಸೇರಿಸಬೇಕು. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಸೊ ಚಿಕ್ಕದಾಗಿ ಕಟ್ ಮಾಡಿರುವಂಥ 7ರಿಂದ 8 ಬೆಳ್ಳುಳ್ಳಿ ಎಸಲನ್ನು ಸೇರಿಸಬೇಕು. ನೆಕ್ಸ್ಟ್ ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂಥ ಒಂದೇ ಒಂದು ಈರುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ನೀವು ನಿಮಗೆ ಜಾಸ್ತಿ ಬೇಕು ಅಂತ ಹೇಳಿದರೆ 2 ಈರುಳ್ಳಿಯನ್ನು ಸಹ ಸೇರಿಸಬಹುದು. ಇದು ಮೀನಿನ ಮೊಟ್ಟೆ ಎಷ್ಟಿದೆ ಅದರ ಮೇಲೆ ಅನುಗುಣವಾಗಿ ನಾವು ಸೇರಿಸಬೇಕು. ನೆಕ್ಸ್ಟ್ ಒಂದು ಚಿಟಿಕೆಯಷ್ಟು ಅರಶಿನವನ್ನು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು ಒಳ್ಳೆಯ ಮಿಕ್ಸ್ ಕೊಡಬೇಕು ನಾವು. ಸೊ ಮಿಕ್ಸ್ ಕೊಟ್ಟ ನಂತರ ಇಲ್ಲಿ ನಾನು ಹುಣಸೆ ಹಣ್ಣಿನ ರಸವನ್ನು ಸೇರಿಸ್ತಾ ಇದ್ದೇನೆ. ರೆಸಿಪಿ ಅಂದಮೇಲೆ ಉಪ್ಪು, ಖಾರ, ಹುಳಿ ಬೇಕೇ ಬೇಕಲ್ವಾ, ಅದಕ್ಕೋಸ್ಕರ ಇಲ್ಲಿ ಮಸಾಲ ಪೌಡರ್ ಸೇರಿಸ್ತಾ ಇದ್ದೇನೆ. ಒಂದು 2 ಚಮಚದಷ್ಟು ಸೇರಿಸಿದ್ದೇನೆ. ಸೊ ಇದೆಲ್ಲ ಸೇರಿಸಿದ ನಂತರ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಮೀನಿನ ಮೊಟ್ಟೆಯನ್ನು ಸೇರಿಸಬೇಕು. ಮೀನಿನ ಮೊಟ್ಟೆಯನ್ನು ಮಸಾಲ ಪದಾರ್ಥಗಳೊಂದಿಗೆ ಒಳ್ಳೆ ರೀತಿಯಲ್ಲಿ ಒಂದು ಮಿಕ್ಸ್ ಕೊಡಬೇಕು. ಒಂದೊಳ್ಳೆ ಮಿಕ್ಸ್ ಕೊಟ್ಟ ನಂತರ ಮೀನಿನ ಮೊಟ್ಟೆ ಬೇಯಲಿಕ್ಕೋಸ್ಕರ ಅದಕ್ಕೆ ಒಂದು ಲೋಟದಷ್ಟು ನೀರನ್ನು ಸೇರಿಸಬೇಕು. ಸೊ ನೋಡಿ, ನೀರೆಲ್ಲ ಕುದಿದು ಈ ರೀತಿ ಮೀನೆಲ್ಲ ಬೆಂದಾಗ ಈ ರೀತಿ ಆಗಿದೆ ನೋಡಿ. ನೋಡುವಾಗ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ, ಅದ್ಭುತವಾಗಿದೆ ನೋಡಿ. ತಿನ್ನುವ ತಿನ್ನುವ ಅಂತ ಅನಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಆಹಾ, ಇದನ್ನು ರೊಟ್ಟಿ ಅಥವಾ ಚಪಾತಿ ಜೊತೆ ಸಹ ಸವಿಯಬಹುದು. ನಾನಿಲ್ಲಿ ಬೆಳಿಗ್ಗೆ ನೀರು ದೋಸೆ ಮಾಡಿರುವುದರಿಂದ ಸೊ ನೀರು ದೋಸೆ ಮತ್ತು ಮೀನಿನ ಮೊಟ್ಟೆಯಲ್ಲಿ ತಿಂತಾ ಇದ್ದೇನೆ. ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರೆಯಬೇಡಿ. ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. Thank you all.